ಹೇಳ್ಬೇಕು. ಬಹುಶಃ ಕೊರೋನಾ ಸಂದರ್ಭದಲ್ಲಿ ಇದೇ ಒಂದು ಈ ಶಾಸಕರು ಒಂದು ಹಿಂದೂ ಮಹಿಳೆಯ ಒಂದು ಮಾಡಿದಂತ ಈ ಒಂದು ವೈದ್ಯ ಅಂತ ಹೇಳಲಿಕ್ಕೆ ಇವತ್ತು ನಮ್ಗೆ ನಾಚಿಕೆ ಆಗುತ್ತೆ. ಯಾವ ಬಿಜೆಪಿ ನಾಯಕರು ಇಂಥ ಡೈಲಾಗ್ಗಳನ್ನು ಕೊಟ್ಟಿದ್ದೀರಾ, ಮುಂದಿನ ಸಾಲ ನಿಮಗೆ ಟಿಕೆಟ್ ಬಂದ್. ಇದನ್ನು ನೀವು ಗಮನ ಇಡಬೇಕು. ಯಾವ ನಿಮ್ಮ ನಾಯಕರು ಇಂಥ ಒಂದು ಬಾಯಿ ಬುರುಕತನವನ್ನು ಬಿಟ್ಟಿದ್ದೀರಾ, ಇವತ್ತು ಈಶ್ವರಪ್ಪರಿಂದ ಹಿಡಿದು ತಾವು ನೋಡಿ, ಯಾರಿಗೂ ನಿಮ್ಮ ಪಕ್ಷದ ನಾಯಕರು ನಿಮಗೆ ನೆಕ್ಸ್ಟ್ಗೆ ಅವಕಾಶ ಕೊಡೋದಿಲ್ಲ. ಇವತ್ತು ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರ ಬಗ್ಗೆ ವಿರೋಧ ಪಕ್ಷದವರ ಚೊಚ್ಚಲ ಭಾಷಣದಲ್ಲಿ ಇಷ್ಟು ಉರಿ ಬಿದ್ದಿದೆ, ಇವರಿಗೆ ಇಷ್ಟು ಉರಿ ಬಿದ್ದಿದೆ, ಹೊಟ್ಟೆಯಲ್ಲಿ ಆಗುವ ತಳಮಳ ತಡೆಯಲಿಕ್ಕೆ ಆಗದೆ ಬಾಯಿಗೆ ಬಂದಾಗೆ ಇವರು ಮಾತಾಡ್ತಾರೆ. ಸಲಾಂ ನಾನು ಹೇಳ್ತೇನೆ ನಮ್ಮ ರಾಹುಲ್ ಗಾಂಧಿ ಅವರಿಗೆ. ಯಾಕೆಂದ್ರೆ ಇವರು ಚೊಚ್ಚಲ ಚೊಚ್ಚಲ ಪ್ರಸಂಗ, ಚೊಚ್ಚಲ ಸನ್ನಿವೇಶ, ಚೊಚ್ಚಲ ಅಧಿವೇಶನದಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಎದೆ ತಟ್ಟಿ ನಿಂತಿದ್ದಾರೆ. ನಮ್ಮ ಮೋದಿಜಿಯವರು ನಾಲ್ಕು ಸಲ ನೀರು ಕೊಡ್ತಿದ್ದಾರೆ, ಎದ್ದು ಎದ್ದು ನೀರು ಕೊಡ್ತಿದ್ದಾರೆ. ಅದೇ ಅಷ್ಟು ಸಲ ನೀರು ಕುಡಿಸಿದ ನಮ್ಮ ನಾಯಕ ರಾಹುಲ್ ಗಾಂಧಿ ಅವರ ಎದೆ ಒಂಟಿ ಬಿಡಿ, ಅವರ ಮುಂದೆ ನಿಲ್ಲಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಹೇಳಿ. ಒಂದು ವೇಳೆ ಈ ಭರತ್ ಶೆಟ್ಟಿ ನಮ್ಮ ಮುಂದೆ ಬಂದ್ರೆ ಎಲ್ಲ ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಇದ್ದೀರಲ್ಲ, ಚಪ್ಪಲಿ ಹಾರವನ್ನು ಮಾಡ್ತೇವೆ. ಚಪ್ಪಲಿ ಹಾರ ನಿಮ್ಮನ್ನು ಬಿಡುವುದಿಲ್ಲ. ಎಲ್ಲ ನಮ್ಮ ಮಹಿಳೆಯರಿದ್ದಾರೆ ಇಲ್ಲಿ, ಚಪ್ಪಲಿ ಹಾರ ಮಾಡಿ ನಿಮ್ಗೆ ಹಾಕ್ತೇವೆ. ಭರತ್ ಶೆಟ್ಟಿ ಅವರೇ ನೆನಪಿಡಿ, ಇನ್ನು ಮುಂದಕ್ಕೆ ನಿಮ್ಮ ಬಾಯಿಯನ್ನು ಹರಿಬಿಟ್ರೆ ಜಾಗ್ರತೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಂಡು ನಮ್ಮ ನಾಯಕರಿಗೆ ನಾನು ದೊಡ್ಡ ಸಲಾಂ ಕೊಟ್ಟು ಮಾತಿಗೆ ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.